ಬೇಲೂರು ಪಟ್ಟಣದ ಪಿಜಿಎಸ್ ವಾಣಿಜ್ಯ ಮತ್ತು ವಿಜ್ಞಾನ ಕಾಲೇಜಿನ ಶಿಕ್ಷಣ ಲ್ಯಾಬ್ನ ಪ್ರಸಿದ್ಧ ಶಿಕ್ಷಣ ತಜ್ಞರು ಪಶ್ಚಿಮ ಬಂಗಾಳದ ಬಾಬರಾಲಿ ಉದ್ಘಾಟಿಸಿದರು ನಂತರ ವಿದ್ಯಾರ್ಥಿಗಳೊಂದಿಗೆ ಸಂವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು ವಿದ್ಯಾರ್ಥಿಗಳು ಸ್ವಾಮಿ ವಿವೇಕಾನಂದರು ಅಬ್ದುಲ್ ಕಲಾಂ ಮುಂತಾದ ಮಹಾನ್ ವ್ಯಕ್ತಿಗಳ ಪ್ರೇರಣೆ ಪಡೆದಾಗಲೇ ತಮ್ಮ ಕನಸುಗಳನ್ನು ನನಸು ಮಾಡಿಕೊಳ್ಳಲು ಸಾಧ್ಯವಾಗುತ್ತೆ ಕಷ್ಟಪಟ್ಟು ಓದುವ ಅಭ್ಯಾಸ ಬಳಸಿಕೊಂಡ್ರೆ ಯಶಸ್ಸಿನ ಹಾದಿ ಸುಗಮವಾಗುತ್ತೆ ತಮ್ಮ ಜೀವನದ ಅನುಭವ ಹಂಚಿಕೊಂಡು ಗ್ರಾಮೀಣ ಪರಿಸರದಲ್ಲಿ ಅಡಚಣೆಗಳನ್ನು ಮೀರಿ ಶಿಕ್ಷಣ ಪಡೆದು ಇಂದು ದೇಶವ್ಯಾಪಿ ಶಿಕ್ಷಣ ಕಾರ್ಯ ಮಾಡುತ್ತಿರುವುದು ಪ್ರೇರಣೆಯಾಗಿದೆ ವಿದ್ಯಾರ್ಥಿಗಳು ತಮ್ಮ ಸಾಮರ್ಥ್ಯವನ್ನು ಗುರುತಿಸಿಕೊಂಡು ಸಮಾಜದ ಅಭಿವೃದ್ಧಿಗೆ ಕೊಡುಗೆ ನೀಡಬೇಕು ಪ್ರತಿಯೊಬ್ಬರು ತಮ್ಮ ಗುರಿಯನ್ನು ಸ್ಪಷ್ಟವಾಗಿ ಇಟ್ಟುಕೊಳ್ಬೇಕು ಗುರಿ ಇಲ್ಲದೆ ಬದುಕು ಸಾಗಿದ್ರೆ ಜೀವನಕ್ಕೆ ಅರ್ಥವಲ್ಲ ಕನಸು ಕಾಣಬೇಕು ಕನಸು ಸಾಕಾರಗೊಳಿಸಲು ಪ್ರತಿದಿನ ಶ್ರಮಿಸಬೇಕು ಕೇವಲ ಅಂಕ ಗಳಿಸುವುದಕ್ಕಾಗಿ ಕಲಿಯಬೇಡಿ ಬದುಕನ್ನು ರೂಪಿಸುವುದಕ್ಕಾಗಿ ಕಲಿಯಿರಿ ಭಾರತವು ಯುವಜನರ ದೇಶ ಯುವಜನರು ಸೃಜನಶೀಲತೆಯನ್ನು ಬೆಳೆಸಿಕೊಂಡ್ರಿ ನವೀನ ಆವಿಷ್ಕಾರಗಳನ್ನು ಮಾಡಿದರೆ ದೇಶವು ವಿಶ್ವದ ಶ್ರೇಷ್ಠ ರಾಷ್ಟ್ರವಾಗಲು ಖಚಿತ ಅದಕ್ಕೆ ನಿಮ್ಮ ಪರಿಶ್ರಮ ನೈತಿಕತೆ ಮತ್ತು ಶಿಸ್ತು ಮುಖ್ಯ ಅಂತ ತಿಳಿಸಿದ್ರು ಕನ್ನಡ ಸಾಹಿತ್ಯ ಪರಿಷತ್ನ ಪ್ರಧಾನ ಕಾರ್ಯದರ್ಶಿ ಬಿಬಿ ಶಿವರಾಜ್ ಮಾತನಾಡಿ ಗ್ರಾಮೀಣ ಪ್ರದೇಶದ ಮಕ್ಕಳು ಉತ್ತಮ ವಿದ್ಯಾವಂತರಾಗಬೇಕು ಅಂತ ಈ ಸಂಸ್ಥೆಯನ್ನು ಸ್ಥಾಪಿಸುತ್ತಾ ಇದ್ದು ವಿದ್ಯಾರ್ಥಿಗಳು ಶಿಕ್ಷಣದ ಜೊತೆ ಸುಸಂಸ್ಕೃತ ಮತ್ತು ಮಾನವೀಯ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ದೇಶದ ಉತ್ತಮ ಪ್ರಜೆಗಳಾಗಿ ಸಮಾಜದಲ್ಲಿ ಆದರ್ಶ ವ್ಯಕ್ತಿಗಳಾಗಿ ಬೆಳೆಯಬೇಕು ಅಂತ ತಿಳಿಸಿದ್ರು ಪ್ರಾಂಶುಪಾಲ ದಿವ್ಯಕುಮಾರ್ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು managing committee management that I came to know from my own school. Then I decided that in my school we should constitute a managing committee so that subdivisional magistrate he became the first president of our school managing committee. You see in that way I tried to build my institution. There are numerous stories are associated. If I am going to share all those, it will be never ending thing. So however, ভি ইয়ার আই ওয়াজ গেটিং প্রমোশন ইন ওয়ান ইনস্টিটিউশন দেলসি এক্সামিনেশন অল দোজস আই ডিড বিস এসএসি স্পিচ ওয়াজ ইট ওয়াজ ইনভাইটেড বাই নোভ নমর্ত সেতন ওয়েন্ট We opened bank account for all the students. No bank was ready to open bank account because since I was the minor headmaster, then that time United Bank of India, now Punjab National Bank, they sent a letter to their head office that one boy is running an institution. We should open a bank account for this school, and they gave the permission. It is also a history in bank in bank that a 14-year-old headmaster is maintaining the bank. ಐ ಮೀನ್ಸ್ ಬ್ಯಾಂಕ್ ಅಕೌಂಟ್ ಅಕೌಂಟ್ ಓಪನಿಂಗ್ ಐ ಟ್ರೈಟ್ ಬಿಫೋರ್ ಉಪನ್ಯಾಸ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೂ ನಿಮ್ಗೆ ಹೇಳ್ಕೊಳೋ ದೊಡ್ಡದನ್ನ ಹೇಳ್ಕೊಳಂಥಿಗಳು ಚೆನ್ನಾಗಿ ಓದಬೇಕು ಉಪನ್ಯಾಸಕರು ತುಂಬ ಚೆನ್ನಾಗಿ ಪಾಠ ಮಾಡಿದ್ದರೆ ನೀವು ಅದನ್ನ ಸದುಪಯೋಗ ಪಡಿಸಿಕೊಳ್ಬೇಕು ಅವರು ಸುಮಾರು ಒಂದು ಇಪ್ಪತ್ತು ನಿಮಿಷ ಮಾತನಾಡಿದ್ರು ಅವರು ಕೇಳೋ ಪ್ರಶ್ನೆಗೆ ನೀವು ಅವ್ರಿಗೆ ಪ್ರಶ್ನೆನೇ ಕೇಳೋಕ್ಕಾಗಿಲ್ಲ ಯಾಕೆಂದರೆ ನೀವು ಅದು ಗಮನವನ್ನು ಕೊಟ್ಟು ಕೇಳ್ಕೊಂಡಿರಲ್ಲ ಅದೇ ಯಾವುದೋ ಒಂದು ಸೀರಿಯಲ್ಲು ಒಂದು ಕ್ರಿಕೆಟು ಯಾವುದಾದ್ರೂ ಒಂದು ಕ್ರಿಕೆಟ್ ಬಂದರೆ ನೀವು ಐದು ನಿಮಿಷಕ್ಕೆ ಏನು ಬೇಕಾದರೂ ಹೇಳ್ತೀರಲ್ವಾ ಎಷ್ಟು ಓವರ್ ಆಯಿತು ಎಷ್ಟು ಬಾಲ್ ಆಯಿತು ಪ್ರತಿಯೊಂದನ್ನು ಹೇಳ್ತೀರ ಅದೇ ಯಾವುದೋ ಸೀರಿಯಲ್ ನೋಡ್ಕೊಂಡು ಒಂದು ಬೆಳಗ್ಗೆ ಫ್ರೆಂಡ್ಸ್ ಹತ್ರ ಡಿಸ್ಕಷನ್ ಮಾಡ್ತೀರ ಅವರು ಊಟ ಮಾಡ್ತಾರೆ ಬಂದು ಹಿಂಗಾಗಿಬಿಡ್ತು ಹಾಗೆ ಅಂತೇಳಿ ಪಾಠ ಮಾಡೋದನ್ನು ಕೂಡ ನೀವು ಗಮನ ಇಟ್ಟು ಕೇಳಿಕೊಂಡು ಅದನ್ನೇ ಡಿಸ್ಕಷನ್ ಮಾಡಿ ನೀವು ಮನೆಗೆ ಹೋಗಿ ಓದ್ಬೇಕು ಅಂತೇಳಿಲ್ಲ ಉಪನ್ಯಾಸಕರು ಪಾಠ ಮಾಡಿದಂಥ ಸಂದರ್ಭದಲ್ಲಿ ನಿಮ್ಗೆ ಅಂತ ನಾನು ನೀವು ವಿದ್ಯಾರ್ಥಿಗಳನ್ನೇ ಡಿಸ್ಕಷನ್ ಮಾಡಿಕೊಂಡು ಆವಾಗಲೇ ನೀವು ಅದನ್ನ ಡೌಟ್ಸ್ನ ಕ್ಲಿಯರ್ ಮಾಡಿಕೊಂಡ್ರೆ ಔಟ್ ಆಫ್ ಔಟ್ ಎಲ್ಲರೂ ಬರ್ತೀರ ಶಾಲೆಗೂ ಕೀರ್ತಿ ಬರುತ್ತೆ ನಿಮ್ಮ ತಂದೆ ತಾಯಿಗಳಿಗೂ ಕೀರ್ತಿ ಬರುತ್ತೆ ನಿಮ್ಮ ತಂದೆ ತಾಯಿಗಳಿಗಿಂತ ಹೆಚ್ಚಾಗಿ ಉಪನ್ಯಾಸಕರು ಪಾಠ ಮಾಡಿದ್ದಾರಲ್ಲ ಅವ್ರಿಗೂ ತುಂಬ ಖುಷಿ ಕೊಡ್ತಾರೆ ನಾವು ಪಾಠ ಮಾಡಿದ್ದು ಸಾರ್ ಆಯ್ತು ಅಂತೇಳಿ ನಾವೆಲ್ಲ ಓದುವಾಗ ನಮಗೆ ಓದ್ಸಲೇ ಯಾರ ನಾವು ತೊಂಬತ್ತಾರಲ್ಲಿ ಓದ್ತಾ ಇತ್ತು ನಮ್ಮ ತಂದೆಗಳು ಹತ್ತು ರೂಪಾಯಿ ಕಿಡ್ರೆ ಕೊಡ್ತಾರಲಿಲ್ಲ ಯಾಕೆಂದ್ರೆ ಅಷ್ಟು ಬಿಡಿಸ್ತಾನಿ ಮೊದಲು ಇವತ್ತು ಒಬ್ಬ ಕೂಲಿ ಕಾರ್ಮಿಕ ಕೂಡ ಮಕ್ಕಳು ಓದಲಿ ಅಂತೇಳಿ ಸಾಲ ಮಾಡ್ಕೊಂಡು ಹೋದ ಸರ್ ಹಾಗಾಗಿ ತಾವು ಚೆನ್ನಾಗಿ ಓದಬೇಕು ಸುಸಂಸ್ಕೃತ ಜೊತೆಗೆ ಮೌಲ್ಯ ಆಧಾರಿತವನ್ನ ಕಲ್ತ್ಕೊಬೇಕು ಸ್ವಾಮೀಜಿಯವರು ಗ್ರಾಮೀಣ ಮಟ್ಟದಲ್ಲಿ ವಿದ್ಯಾರ್ಥಿಗಳು ಚೆನ್ನಾಗಿ ಓದಬೇಕು ಅನ್ನೋ ನಿಟ್ಟಿನಲ್ಲೇ ಈ ಒಂದು ಸಂಸ್ಥೆನ ಸ್ಥಾಪನೆ ಮಾಡಿದ್ರೆ ಇವತ್ತು ಯಾವುದೇ ಒಂದು ದುರುದ್ದೇಶ ಅಥವಾ ದುಡ್ಡು ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಶಂಭುನಾಥ ಸ್ವಾಮೀಜಿಯವರು ಅವರು ಬಾಲಗಂಗನಾಥ ಸ್ವಾಮೀಜಿ ಅವರು ಮಾಡಿ ಕೊಡಲಿಲ್ಲ ಶಂಭುನಾಥ ಸ್ವಾಮೀಜಿಯವರು ಕೂಡ ಇಡೀ ರಾಜ್ಯದಲ್ಲಿ ಎಲ್ಲ ಗ್ರಾಮೀಣ ಮಕ್ಕಳು ಓದಬೇಕು ಅನ್ನೋ ನಿಟ್ಟಿನಲ್ಲೇ ಕೂಡ ಮಕ್ಕಳಿಗೆ ಒಳ್ಳೇದಾಗ ನಿಟ್ಟಿನಲ್ಲಿ ಶಾಲೆಯನ್ನು ಸ್ಥಾಪನೆ ಮಾಡಿದ್ದಾರೆ ಅದನ್ನ ನೀವು ಸದ್ವಯೋಗ ಪಡ್ಕೊಂಡು ತಂದೆ ತಾಯಿಗಳಿಗೆ ಕೀರ್ತಿ ತರಬೇಕು ನೀವು ತುಂಬಾ ದೊಡ್ಡ ಆಲೋಚನೆಯನ್ನು ಇಟ್ಕೋಬೇಕು ನನ್ನೆನೆ ಒಂದು ಕಾರ್ಯಕ್ರಮದಲ್ಲಿ ಇದ್ದಾಗ ತೊಂಬತ್ತು ವರ್ಷದ ಒಬ್ಬರು ಜಡ್ಜಿ ಮಾತಾಡ್ತಿದ್ರು ನೆನೆ ವಿಶ್ವೇಶ್ವರಯ್ಯನವರ ಜನ್ಮದಿನ ಗೊತ್ತಲ್ವ ಅವರ ಪುಸ್ತಕವನ್ನು ಓದಿ ನೋಡಿ ನೂರು ವರ್ಷದ ಹಿಂದೆ ಒಂದು ದೇಶ ಹೇಗಿರಬೇಕು ಅನ್ನೋದನ್ನ ಬರೆದಿಟ್ಟಿದ್ದಾರೆ ದೇಶದಲ್ಲಿ ಯಾವ ರೀತಿ ಭದ್ರತೆಯನ್ನು ಕಾಪಾಡ್ಕೋಬೇಕು ಯಾವ ರೀತಿ ಶಕ್ತಿಗಳನ್ನ ಇಟ್ಕೋಬೇಕು ಅನ್ನೋದನ್ನ ನೂರಷ್ಟು ಹಿಂದೆ ಬರೆದಿದ್ದಾರೆ ಯೋಚನೆ ಮಾಡಿ ಮಾಡಿಬಿಡ್ತು ಯಾವ ದೇಶ ಗೊತ್ತಿದೆ ಅಲ್ವಾ ಒಬ್ಬರು ಇಂಜಿನಿಯರ್ ಅವತ್ತು ದೇಶದ ಬಗ್ಗೆ ಹಾಗೆ ನೀವು ಕೂಡ ದೊಡ್ಡ ಒಂದು ಗುರಿಯನ್ನು ಇಟ್ಕೊಂಡ್ರೆ ಅಟ್ಲೀಸ್ಟ್ ಮನೆ ಪಕ್ಷ ತಂದೆ ತಾಯಿಗಳು ಖುಷಿ ಕೊಡುವಂತ ಮಟ್ಟದ ಬರ್ತೀರಾ ನೀವು ಚೆನ್ನಾಗಿ ಓದಿ ನೀವು ಚೆನ್ನಾಗಿ ನಿಮ್ ಕಾಲದಲ್ಲಿ ಮೇಲೆ ನಿಂತ್ಕೊಂಡ್ರೆ ನಿಮ್ ಜೀವನ ಸಾರ್ಥಕತೆ ಆಗುತ್ತೆ ಅಂತ ಹೇಳ್ತಾ ಅವಕಾಶ ಕಟ್ಟಿದ್ದೇನೆ ಯಾರು ಬಂದ ಮೂರು ಸರಿ ನಮ್ಮ ಇನ್ಸ್ಟಿಟ್ಯೂಷನ್ ಐ ತಿಂಕ್ ಅರ್ಥ ಇಟ್ಕೊಂಡು ಒಂದು ಇನ್ಸ್ಟಿಟ್ಯೂಷನ್ ಅಲ್ಲಿ ನಡೆಸ್ತಕ್ಕಂಥದ್ದು ಎಷ್ಟು ಸಮಸ್ಯೆ ಇದೆ ಎಷ್ಟು ತೊಂದರೆ ಇದೆ ರಿಚೆಸ್ಟ್ ಪರ್ಸನ್ ಅಲ್ಲ ಹಣ ಇಲ್ಲ ಏನು ಇಲ್ಲ ಸೊ ಒಂದು ಡೆಡಿಕೇಶನ್ ಮಾಡಿ ಯಾಕೆ ನಾವು ಸೊಸೈಟಿಗೆ ಸರ್ವಿಸ್ ಮಾಡಬಾರ್ದು

ವರದಿ ಗಣೇಶ್ ಬೇಲೂರು ಮೆಂಡು ನ್ಯೂಸ್ ನೆಟ್ವರ್ಕ್ ಸತ್ಯದ ಕನ್ನಡಿ